ಅವರವರ ಜಾತಿ ಸಂಬಂಧಪಟ್ಟ ಹಾಗೆ ಆಹಾರಗಳನ್ನು ಕೊಡ್ತಾರೆ. ಗಣಪತಿ ಎಲ್ಲ ನಿಧಾನವಾಗಿ ಆ ವ್ಯವ ವ್ಯವಹಾರ ಮಾಡ್ತಾರೆ ಅಂತ ಹೇಳಿದ್ರೆ ಸ್ವಲ್ಪ ನಿಧಾನ. ಈಗ ಇವತ್ತು ಹರಕೆ ಹೊರ್ತಿದ್ರೆ ಇನ್ನೊಂದು ಒಂದು ನಾಲ್ಕು ವರ್ಷ ಬೇಕಾಗ್ತದೆ. ಇವರೆಲ್ಲ ಹಾಗಲ್ಲ, ಕುರಿ ಕೊಡ್ತೇವೆ ಅಥವಾ ಆ ಕೋಳಿ ಕೊಡ್ತೇವೆ ಹೇಳಿದ್ರೆ ಕೂಡಲೇ ವ್ಯವಹಾರ ಮಾಡ್ಕೊಂಡು ಬರ್ತಾರೆ, ಅಷ್ಟು ಶಕ್ತಿ ಇರ್ತದೆ. ಅದಕ್ಕೋಸ್ಕರವಾಗಿ ಹಿಂದಿನವರು ಈಗ ಒಳಗಿನ ನಮ್ಮ ದೋಷಗಳಿಗೆ ಆ ಗಣಪತಿ ಆರಾಧನೆಯೋ ವಿಷ್ಣುವಿನ ಆರಾಧನೆಯೋ ಅಥವಾ ಈಶ್ವರನ ಆರಾಧನೆ ಮಾಡಬೇಕು. ಹೊರಗಿನ ಪೆಟ್ಟು ಬರ್ತದೆ, ಭೂತ ಪ್ರೇತಗಳು ತೊಂದರೆ ಕೊಡಬಹುದು, ಬ್ರಹ್ಮರಾಕ್ಷಸಾದಿಗಳು ಕೊಡಬಹುದು, ಅಥವಾ ಏನೋ ಒಂದು ದೃಷ್ಟಿ ದೃಷ್ಟಿ ಅಂತ ಹೇಳಿದ್ರೆ ಕೆಲವರು ಮಾಟಗಳನ್ನು ಮಾಡಬಹುದು. ಇದನ್ನೆಲ್ಲ ಪರಿಹಾರ ಮಾಡಬೇಕಾದ್ರೆ ಇಂತಹ ಗಣಗಳೇ ಬೇಕಾಗ್ತದೆ. ಅದೆಲ್ಲ ಆ ದೇವರು ದೂರ ಮಾಡ್ತಾರಂತೆ. ಊರಿನಲ್ಲಿಯೋ ಅಥವಾ ಗ್ರಾಮದಲ್ಲೋ ಅಥವಾ ಆ ಜಾಗದಲ್ಲಿ ಕೆಲವು ಒಂದು ಹತ್ತು ಎಕರೆಗೆ ಒಂದು ಒಂದಿಷ್ಟು ದೇವರನ್ನು ಪ್ರತಿಷ್ಠೆ ಮಾಡುವುದಿತ್ತು. ಈಗೆಲ್ಲ ಒಂದು ಐದು ಸೆಂಟ್ಸೋ ಹತ್ತು ಸೆಂಟ್ಸೋ ಅಥವಾ ಒಂದು ಎಕರೆ ಅರ್ಧ ಎಕರೆಗೆ ಜಾಗ ಬಂದಿದೆ. ಇಲ್ಲೆಲ್ಲ ಹಾಗಲ್ಲ, ಅಷ್ಟು ಗ್ರಾಮಕ್ಕೆ ಇಡೀ ಜಾಗಕ್ಕೆ ಆ ದೇವತೆಗಳನ್ನು ಪ್ರತಿಷ್ಠೆ ಮಾಡ್ತಾರೆ. ಇವತ್ತು ಆ ದೇವರನ್ನು ಪ್ರತಿಷ್ಠಾಪನೆ ಮಾಡಿದ್ದೇವೆ. ಮಾಡಿದಂತಹ ಸೇವೆಯನ್ನು ಆ ದೇವರ ಮಹತ್ತರ ಗರ್ಭೀಕರಿಸಿಕೊಂಡು ನಮಗೂ ಹಾಗೂ ನಮ್ಮ ಕುಟುಂಬದ ಅಥವಾ ನಂಬಿದ ಎಲ್ಲರಿಗೂ ಆಯುರಾರೋಗ್ಯ ಆನಂದ ಐಶ್ವರ್ಯ ಅಭಿವೃದ್ಧಿಯನ್ನು, ನೆಮ್ಮದಿ ಜೀವನವನ್ನು, ಮಕ್ಕಳಿಗೂ ಸದ್ವಿದ್ಯಾ ಸದ್ಬುದ್ಧಿಯನ್ನು, ವಂಶೀಯ ಕಾರ್ಯಗಳೆಲ್ಲ ಸುಸೂತ್ರವಾಗುವ ಹಾಗೆ, ಹಾಗೆ ಬಂದಂತಹ ಬರತಕ್ಕಂತಹ ಯಾವುದೇ ಒಂದು ದೋಷಗಳಿದ್ರು ವಿಘ್ನ ವಿಪತ್ತುಗಳಿದ್ರು ಅದನ್ನೆಲ್ಲ ಪರಿಹಾರ ಮಾಡಿ ಎಲ್ಲರಿಗೂ ಐಕ್ಯ ಅಂತ ಹೇಳಿದ್ರೆ ಒಂದೇ ಮನಸ್ಸನ್ನು ಕೊಟ್ಟು ಆ ದೇವರು ಆ ಸೇವೆಯನ್ನು ಮಾಡಿಸಿಕೊಳ್ಳುವ ಹಾಗೆ ಯೋಗ ಭಾಗ್ಯವನ್ನು ಕೊಟ್ಟು ಅನುಗ್ರಹ ಮಾಡಬೇಕಂತ ಪ್ರಾರ್ಥನೆ ಮಾಡಿ ಹಾಕಿ ನಮಸ್ಕಾರ ಮಾಡಿ. ಸಪರಿವಾರ ಶ್ರೀ ಚೌಂಡೀ ನಮಃ ಮಂತ್ರೈಃ ಪುಷ್ಪಾಂಜಲಿಂ ಸಮರ್ಪಯಾಮಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರತಾನಿ ಚ ತಾನಿ ತಾನಿ ನಶ್ಯಂತು ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮಾ ಪಾಪಸಂಭವಃ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲೆ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ಮಾಂ ಪರಮೇಶ್ವರಿ. ಪೂಜಾ ಸಂಪೂರ್ಣ ಫಲವಾಪ್ತ್ಯರ್ಥಂ ಪ್ರಸನ್ನಾರ್ಘ್ಯಂ ಕರಿಷ್ಯೆ. ಇದಮರ್ಘ್ಯಂ ಇದಮರ್ಘ್ಯಂ ಇದಮರ್ಘ್ಯಂ.
ಆದ್ರೆ ಬೆಳ್ಳಿ ಚೀಲ ಐತಲ್ಲ ಒಂದು ಎಂಟ
ರಣರೋಗಾದಿ ದಾರಿದ್ರ್ಯ ಪಾಪಶ್ರಮತ್ಯವಃ ಭಯಶೋಕಮನಸ್ತಾಪಾಃ ನಶ್ಯಂತು ಮಮ ಸರ್ವದಾ. ಪ್ರಾರ್ಥನಾಂ ಸಮರ್ಪಯಾಮಿ.
ಉದ್ದೊಂದು ಕೊಟ್ಟಿದ್ದಲ್ಲ, ಉದ್ದೊಂದು
ಗಂಧ ಅಕ್ಷತ ಪುಷ್ಪಾಣಿ ಸಮರ್ಪಯಾಮಿ.
ಇದೆ ನೋಡ್ರಿ, ಹೆಂಗ್ ಕಾಣುತ್ತ
ಧೂಪಮಾಘ್ರಾಪಯಾಮಿ. ದೀಪಂ ದರ್ಶಯಾಮಿ. ನೈವೇದ್ಯಾರ್ಥೆ ಅಮೃತಂ ನೇದಯಾಮಿ. ಪ್ರಮುಖತಾಮಲಪದಕ್ಷ ನಮಸ್ಕಾರಾನ್ ಸಮರ್ಪಯಾಮಿ.
ಎರಡು ಇರ್ಬೇಕು.
ಸರ್ವೇ ಷೋಡಶೋಪಚಾರಂ ಸಮರ್ಪಯಾಮಿ.
ಚೂಡ ಬೆಳ್ಳಿದೊಂದು ಇದ್ರದೊಂದು ಐತೆ ಐತೆ ಎಲ್ಲ
ಐತಲ್ಲ ಬೆಳ್ಳಿ ಐತಲ್ಲ, ಇದು ಬೆಳ್ಳಿದೆ ಇದು.
ಒಂದ
ಹಾ ಹಾ
ಒಟ್ಟು ಎರಡು ಇರ್ಬೇಕು.
ಬೆಳ್ಳಿಯದ
ಹಾ, ಬೆಳ್ಳಿ.
ನೋಡ್ರಿ ನೋಡ್ರಿ ನೀವು
ಸ್ವಾಮಿನ್ ಸರ್ವದೇವದ್ಗೋ ಯಾವತ್ ಸೂರ್ಯ ಚಂದ್ರ ವಸಮಾಗೋ ತಾವದ್ರತಿ ಭಾವನ ಬಿಂಬೇಸ್ಮಿನ್ ಅನ್ನಿಧಿಂ ಗುರು
ಆ ಹೊಟ್ಟೆ ಮೇಲೆ ಇತ್ತು,
ಸಣ್ಣದ ಇದಕ್ಕ
ಬಿಂಬೇಸ್ಮಿನ್ ಅನ್ನಿಧಿ ಗುರು ಬಿಂಬೇಸ್ಮಿನ್ ಅನ್ನಿಧಿಂ ಕುರು. ಕಾಯೇನ ವಾಚಾ ಮನಸೇಂದ್ರಿಯರ್ವಾ ಬುದ್ಧ್ಯಾತ್ಮನಾ ವಾ ಪ್ರತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸರ್ವಂ
ಅಲ್ಲೇ
ಏಯ್, ಸಣ್ಣ ಬೆಳ್ಳಿದಲ್ಲ,
ಪರಸ್ಮೈ ನಾರಾಯಣ ಸಮರ್ಪಯಾಮಿ. ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ವಿಶ್ವಾವಸೋ ನಾಮ ಸಂವತ್ಸರಸ್ಯ ಉತ್ತರಾಯಣೆ
ಹತ್ರ ಕೊಟ್ಟಿದ್ದು ಒಂದು ಅದು
ನೋಡ್ರಿ.
ಗ್ರೀಷ್ಮಋತೌ ವೃಷಭೆ ಜ್ಯೇಷ್ಠಮಾಸೆ ಕೃಷ್ಣಪಕ್ಷೇ ಚತುರ್ಥ್ಯಾಂ ಸೌಮ್ಯಮಾ ಭಾನುವಾಸರೇ.
ಕಾಯಿಗೆ
ತಿನ್ಕಿಲ್ಲ ತಿನ್ಲಿಕ್ಕಿಲ್ಲ ಕಡೆಗೆ ಅದು ಎಲ್ಲ ಆದ್ಮೇಲೆ ಆ ಭಾನುವಾಸರೇ ಯಜಮಾನ ಶ್ರೀ ಚಂಡೀಶ್ವರಿ ಪ್ರೀತ್ಯರ್ಥೆ ಬ್ರಹ್ಮ ಪೀಠನ್ಯಾಸ ರತ್ನನ್ಯಾಸ ಪುರಸ್ಸರ ಬ್ರಹ್ಮ ಪ್ರತಿಷ್ಠಾಪನ ಜೀವಕುಂಭ ಗುಣ ಭಗವಾನ್ ಸರ್ವಶ್ರೀ ಸರ್ವಶ್ರೀ ದೇವತಾ ಶ್ರೀ ಪ್ರಸಾದಂ ದೇಹಿ ಸುಪ್ರಸಾದೋ ಅಸ್ತು ಯನ್ಮಯಾ ಭಕ್ತಿಯುಕ್ತೇನ ಪತ್ರಂ ಪುಷ್ಪಂ ಫಲಂ ಧನಂ ನಿವೇದಯಂತಿ ನೈವೇದ್ಯಂ ತದ್ಗ್ರಹಾಣ್ ಅನುಕಂಪಯ ಮಂತ್ರಹೀನಂ ಕ್ರಿಯಾಹೀನಂ ಶಕ್ತಿಹೀನಂ ಜನಾರ್ದನ ಯತ್ಪ್ರೋಕ್ತಂ ಮಯಾ ದೇವ ಪರಿಪೂರ್ಣಂ ತದಸ್ತು ಮೇ.
ಆ ಪ್ರಸಾದ ಆಗ್ಬೇಕಲ್ಲ ಅದು. ತಾ ಇಲ್ಲೈತೆ, ಇದೇ ತಾನೇ?
ಪ್ರಮೋಕ್ಷಂ ಪುಂಡರೀಕಾಕ್ಷಂ ನರಸಿಂಹಂ ಮಧುಸೂದನಂ ಲಕ್ಷ್ಮೀಕಾಂತಂ ಜಗನ್ನಾಥಂ ಯಾರು ಬನ್ನಿ ಸಂಕಲ್ಪ ನೀವು. ವಾಗರ್ಥೈವ ಸಂಪೃಕ್ತೋ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೋ ವಂದೇ ಪಾರ್ವತಿ ಪರಮೇಶ್ವರೌ ಆರಾಧ್ಯವತಾಃ ಪುನಃ ಪ್ರಾಪ್ತಿರಸ್ತು. ಹೋಗು ಸರಿ, ಆ ಕತ್ತಿ ತಗೊಳ್ಳಿ, ಆ ಮಡಿಕೆ ಬೇಗ ತಗೊಳ್ಳಿ ಬೇಕಂದ್ರೆ. ಒಂದು ಮಡಿಕೆಯಲ್ಲಿ ನೀರಿಡುತ್ತೆ ಅಂತ ದಿವಸ ಇಡೋದು ಬೇಕಾಗ್ತದೆ, ಮತ್ತೊಂದು ತಗೊಂಡು ಹೋಗಿ. ಆಯ್ತು,
ಹಣತೆ ಎತ್ತಿ ಮೇಲಿಡೋದು ಸ್ವಾಮಿ, ತೆಗೀರ್ಲಿ.
ಯಾವುದು
ಅದು ಗಾಳಿ ಇರುತ್ತೆ ಅಲ್ಲೇ ಹಣತೆ ಅಲ್ಲೇ ಇಡೋದು ಮೇಲೆ.
ಇಲ್ಲ ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ. ಗಾಳಿ ಇಟ್ಟರೆ ಗಾಳಿ ಬರ್ತದೆ.
ಛತ್ರಿ ಯಾರ್ದಿದು?
ಛತ್ರಿ ಯಾರ ಛತ್ರಿ?
ನಮ್ದೇ.
ಛತ್ರಿ ಐತಲ್ರಿ ಯಾರ್ದ?
ಇಲ್ಲಿ ನಮ್ದೇನಾ?
ಇದೆ ಅದು ಅಲ್ಲ, ನಾನು ಯಾರ ಕೈ ಕೊಟ್ನಲ್ಲ ಈಗ ಛತ್ರಿ.
ಮತ್ತೆ ಇದು ಯಾರ್ದು?
ಇದು ಅಲ್ಲೆಲ್ಲ ಸಿಕ್ಕತ್ತಲ್ಲ ಅದು. ಹೋಯ್ತಲ್ಲ ಬರ್ರಿ.
ಮಳೆ
ಮಳೆ ಬರಲ್ಲ ಅಂತ ಛತ್ರಿ ಯಾರು ಕೇಳಲ್ಲ, ಅಲ್ಲೇ ಬಿಟ್ಟು ಹೋದ್ರೆ ಕೇಳಲ್ಲ. ಛತ್ರಿ ಎಲ್ಲ ತಗೊಂಡ್ರಾ?
ಹ್ಮ್, ಯಾರ್ದೋ ತಗೋ ಬಂದೆ.